ನನಗೆ ಯಾವನ್ರಿ ಧಮಕಿ ಹಾಕೋನು, ನನ್ನ ಹಿಂದೆ ದಲಿತ ಸಮುದಾಯವಿದೆ ಎಂದು ಸಚಿವ ಹೆಚ್ ಸಿ ಮಹದೇವಪ್ಪ ಹೇಳಿದ್ದಾರೆ. ಮಾಜಿ ಸಂಸದ ಡಿಕೆ ಸುರೇಶ್ ಅವರ ಮಹದೇವಪ್ಪ ಅವರಿಗೆ ಫೋನ್ ಕರೆ ಮಾಡಿ ಬೆದರಿಕೆ ಹಾಕಿದ್ದಾರೆ ಎಂಬ ವದಂತಿಗಳ ಬಗ್ಗೆ ಪ್ರತಿಕ್ರಿಯಿಸಿ, ಈ ತರ ಮಾತನ್ನ ನೀವ್ಯಾಕೆ ಕೇಳ್ತೀರಾ? ನನಗೆ ಯಾರಾದರೂ ಬೆದರಿಕೆ ಹಾಕೋಕಾಗುತ್ತಾ? ಡಿಕೆ ಸುರೇಶ್ ನನ್ನ ಸ್ನೇಹಿತ, ನನಗೆ ಫೋನ್ ಮಾಡಿಯೇ ಇಲ್ಲ. ಯಾಕೆ ಈ ರೀತಿ ಸುದ್ದಿ ಹರಡಲಾಗ್ತಾ ಇದೆ? ಇಲ್ಲವೇ ಇಲ್ಲ ಎಂದ ಮೇಲೆ ಎಲ್ಲಿಂದ ಹೈಕಮಾಂಡ್ ಗಮನಕ್ಕೆ ತರೋದು? ಈ ಘಟನೆ ಆಗೇ ಇಲ್ವಲ್ಲ, ಯಾಕೆ ಇದ್ರ ಬಗ್ಗೆ ಮಾತನಾಡಬೇಕು ಎಂದಿದ್ದಾರೆ.
ನಿಮ್ಮ ನಿರ್ಧಾರದಿಂದ ವಾಪಸ್ ಬಂದಿದ್ದೀರಾ ಅಂತ ಸರ್.
ಸರ್, ಆಮೇಲೆ ಇನ್ನೊಂದು ಬೇಸರ ಮಾಡ್ಕೋಬೇಡಿ ಸರ್, ಅದೇನೋ ಆಡಿಯೋ ಅಂತ ಏನೋ ಸ್ವಲ್ಪ ಓಡಾಡ್ತಿದೆ, ಏನು ಸರ್ ಅದು?
ಏ ಏ ಅವು ಏನು ಇಲ್ವೇ ಇಲ್ವಲ್ರಿ ಪಾಪ ಅವರು. ನಾನು ಸು- ಸುರೇಶ್ ಮಾತೆ ನನಗೂ ಆಶ್ಚರ್ಯ ನೀವು ಕೇಳ್ದಂಗೆ. ಅವ್ರು ಎಂದೂ ನನಗೆ ಫೋನೂ ಮಾಡಿಲ್ಲ, ನಾವು ಮಾತಾಡೂ ಇಲ್ಲ, ಟೀಕೆಗಳನ್ನೂ ಮಾಡಿಲ್ಲ. I don't know how this type of news comes out. ಈ ಇಫ್ಸ್ ಅಂಡ್ ಬಟ್ಸ್ ಎಲ್ಲ ಆಗಬಾರ್ದಲ್ವಾ? Without anything, there is nothing of that sort.
ಹೌದು. ಆಮೇಲೆ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಓಡಾಡ್ತಿದೆ ಸರ್, ಅದಕ್ಕೋಸ್ಕರ ತಮ್ಮ ಕ್ಲಾರಿಟಿ ಬೇಕಲ್ವ ಸರ್, ಅದಕ್ಕೆ ನಿಮ್ಮ ಕ್ಲಾರಿಫಿಕೇಶನ್ಗೋಸ್ಕರ ಕೇಳಿದೆ.
ಆ ಥರ ಆ ಥರದ್ದು ನಾನು ಸುರೇಶ್ ಅವರು ಮಾತೇ ಆಡಿಲ್ಲ. ಹೆಂಗೆ ಹುಟ್ತಾ ಇದೆ ನನಗೆ ಗೊತ್ತಿಲ್ಲ. ಈ ಥರದ್ರಿಂದ ಹಾಳಾಗೋದು ನೋಡಿ, ಸಮಾಜ ಹಾಳಾಗೋದು, ಒಂದು ಶಾಂತಿ ಹಾಳಾಗೋದು ಹಿಂಗೇನೆ.